ಶ್ರೀ ಗುರುಭ್ಯೋ ನಮಃ. ಎಲ್ಲ ಆತ್ಮೀಯ ವೀಕ್ಷಕ ಭಕ್ತವೃಂದಕ್ಕೆ ನಮ್ಮ ನಮಸ್ಕಾರಗಳನ್ನು ತಿಳಿಸುತ್ತಾ ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾವು ಗುರು ಶಾಪದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಮ್ಮೊಡನೆ ಹಂಚ್ಕೊಳ್ತಾ ಇದ್ದೀವಿ. ಗುರು ಶಾಪ ಅಂತಕ್ಕಂಥದ್ದು ಹೇಗೆ ಪ್ರಾಪ್ತವಾಗುತ್ತೆ, ಆ ಗುರು ಶಾಪದಿಂದ ಉಂಟಾಗ್ತಕ್ಕಂತಹ ಸಮಸ್ಯೆಗಳೇನು, ಗುರು ಶಾಪ ಹೇಗೆ ಬರುತ್ತೆ ಅಂತಕ್ಕಂಥ ವಿಚಾರಗಳನ್ನು ತಮ್ಮೊಡನೆ ಇವತ್ತು ನಾವು ಪ್ರಸ್ತಾವನೆಯನ್ನು ಮಾಡ್ತಾ ಇದ್ದೀವಿ. ಮೊದಲಿಗೆ ನೋಡೋದಾದರೆ ಗುರು ಸ್ವರೂಪರಾದಂಥವರು ನಮ್ಮ ತಂದೆ ತಾಯಿ ಅಂತ ಹೇಳ್ತಾರೆ. ಅಂದರೆ ತಂದೆ ತಾಯಿಯೇ ಮೊದಲ ಗುರು ಅಂತ ಹೇಳಿ ಬರುತ್ತೆ. ನಮಗೆ ಜನ್ಮ ನೀಡಿರ್ತಕ್ಕಂಥ ತಂದೆ ತಾಯಿಯನ್ನು ನಾವು ಗೌರವದಿಂದ ಕಾಣದೇ ಇದ್ದಲ್ಲಿ, ಅವರನ್ನು ವೃದ್ಧಾಪ್ಯದಲ್ಲಿ, ವಯಸ್ಸಾದ ಕಾಲದಲ್ಲಿ ಅವರನ್ನು ನಾವು ನೋಡಿಕೊಳ್ಳದೇ ಇದ್ದರೆ ಏನಾಗುತ್ತೆ ಕೇಳಿದ್ರೆ ಈ ಶಾಪ ನಮಗೆ ಖಂಡಿತವಾಗಲೂ ಪ್ರಾಪ್ತವಾಗುತ್ತೆ. ತಂದೆ ತಾಯಿಯ ಮನಸ್ಸಿಗೆ ನೋವನ್ನು ಮಾಡ್ತಕ್ಕಂಥದ್ದು, ನಮ್ಮ ಕೆಲವೊಂದಿಷ್ಟು ವಿಚಾರವಾಗಿ ಅವರು ಮನಸ್ಸಿಗೆ ಘಾಸಿಯನ್ನು ಮಾಡ್ಕೊಳ್ತಕ್ಕಂಥದ್ದು, ನಾವು ಮಾಡ್ತಕ್ಕಂಥ ಕೆಲವೊಂದಿಷ್ಟು ತಪ್ಪುಗಳು ಮತ್ತು ನಿರ್ಧಾರಗಳು ಅವರಿಗೆ ಮನಸ್ಸಿಗೆ ನೋವನ್ನು ಉಂಟು ಮಾಡ್ತಕ್ಕಂಥದ್ದು, ಅವರ ಮನಸ್ಸನ್ನು ಘಾಸಿಗೊಳ್ತಕ್ಕಂಥದ್ದು, ನಮ್ಮ ಬಗ್ಗೆ ಅವರಿಗೆ ನೋವು ಇರ್ತಕ್ಕಂಥದ್ದು. ಅಂದರೆ ನಮ್ಮ ಮಕ್ಕಳು ಈ ರೀತಿಯಾಗಿ ನಮ್ಮ ಮಾತಿಗೆ ಅಗೌರವವನ್ನು ತೋರ್ತಾ ಇದ್ದಾರೆ, ನಮ್ಮ ಮಾತಿಗೆ ಯಾವುದರಿಂದ ಬೆಲೆಯನ್ನು ಕೊಡ್ತಾ ಇಲ್ಲ ಅಂತ ಹೇಳಿ, ಅಥವಾ ತಂದೆ ತಾಯಿಗೆ ಅವಾಕ್ಯ ಶಬ್ದದಿಂದ ಮಾತಾಡ್ತಕ್ಕಂಥದ್ದು. ಚಿಕ್ಕ ವಯಸ್ಸಿನಿಂದ ಎದೆಹಾಲನ್ನು ಕೊಡಿಸಿ, ದೊಡ್ಡವರನ್ನಾಗಿ ಮಾಡಿ, ಶಿಕ್ಷಣವನ್ನು ಕೊಡಿಸಿ, ನಮಗೆ ಬೇಕಾಗಿರತಕ್ಕಂತಹ ಉಡುಗೆ ತೊಡುಗೆಗಳನ್ನು ಕೊಡಿಸಿ, ಬಟ್ಟೆಗಳನ್ನು ಕೊಡಿಸಿ, ಜೀವನವನ್ನು ರೂಪಿಸಿಕೊಳ್ಳಲಿಕ್ಕೆ ಶಿಕ್ಷಣವನ್ನು ಕಲಿಸಿ, ತಕ್ಕನಾಗಿ ಉದ್ಯೋಗವನ್ನು ಕೊಡಿಸಿ, ಎಲ್ಲವನ್ನು ಮಾಡಿದಾದ ಮೇಲೆ ಆ ಒಂದು ಮಕ್ಕಳು ಅವರಿಗೆ ಗೌರವವನ್ನು ಕೊಡಲಿಲ್ಲ, ಅಥವಾ ಅವರ ಒಂದು ಮಾತಿಗೆ ಬೆಲೆಯನ್ನು ಕೊಡಲಿಲ್ಲ, ಅಥವಾ ಪ್ರತಿ ಒಂದು ವಿಚಾರದಲ್ಲೂ ಕೂಡ ಅವರ ಮಾತಿಗೆ ವಿರುದ್ಧವಾಗಿ ಮಾತಾಡ್ತಾರೆ ಅಂತಂದಾಗ ಅಂತಹ ತಂದೆ ತಾಯಿಗೆ ಏನಾಗುತ್ತೆ ಕೇಳಿದ್ರೆ ಮನಸ್ಸಿಗೆ ನೋವು ಉಂಟಾಗ್ತಕ್ಕಂಥದ್ದು. ಕೆಲವೊಂದಿಷ್ಟು ಮಾತಾಪಿತೃಗಳು, ತಂದೆ ತಾಯಿಗಳು, ಕೆಲವೊಂದಿಷ್ಟು ತಂದೆ ತಾಯಿಗಳು ಏನು ಮಾಡ್ತಾರೆ ಕೇಳಿದ್ರೆ, ಮನಸ್ಸು ಬಿಚ್ಚಿ ಮಾತಾಡ್ತಾರೆ, ತಮಗೆ ನೀವು ಮಾಡಿದಂಥ ಇಂಥ ಒಂದು ಮಾತಿನಿಂದ ಅಥವಾ ನಿರ್ಧಾರ ನೋವಾಗಿದೆ ಅಂತ ಹೇಳ್ಕೊಳ್ತಾರೆ. ಇನ್ನು ಎಷ್ಟೋ ಜನ ತಂದೆ ತಾಯಿಗಳು ಅದನ್ನು ಹೇಳ್ಕೊಳ್ಳಲ್ಲ, ಮನಸ್ಸಲ್ಲೇ ಅದನ್ನ ಏನು ಮಾಡ್ತಾರೆ, ಅನುಭವಿಸ್ತಾ ಇರ್ತಾರೆ. ತನ್ನ ಮಗ ತನಗೆ ಬೈದು ಬಿಟ್ಟ, ತನ್ನ ಮಗ ತನ್ನ ಮಾತಿಗೆ ಬೆಲೆಯನ್ನು ಕೊಡಲಿಲ್ಲ, ಈ ರೀತಿಯಾಗಿ ಮಾನಸಿಕವಾಗಿ ಮನಸ್ಸಲ್ಲೇ ಮಾತಾಪಿತೃಗಳು ನೊಂದುಕೊಳ್ಳೋದ್ರಿಂದವ ನಮಗೆ ಖಂಡಿತವಾಗಲೂ ಕೂಡ ಗುರುಶಾಪ ಪ್ರಾಪ್ತವಾಗುತ್ತೆ. ಯಾಕಂದ್ರೆ ತಂದೆ ತಾಯಿ ನಮಗೆ ಮೊದಲ ಗುರು, ಮೊದಲ ದೇವರು ಹೇಳಿ ಕರಿತೀವಿ ಹಾಗೆ. ಇನ್ನು ಎರಡನೇದಾಗಿ ಬ್ರಾಹ್ಮಣರಿಗೆ, ಗುರು ಸ್ವರೂಪರಾದಂಥವರಿಗೆ ಅಥವಾ ಜಂಗಮರಿಗೆ, ಯಾರೇ ಇರಲಿ, ಒಂದು ಗುರುಮುಖೇನವಾಗಿ ಇರತಕ್ಕಂತಹ ಗುರುಗಳಿಗೆ ನಾವು ಅಗೌರವವನ್ನು ತೋರಿದಾಗ, ಅವ್ರ ಬಗ್ಗೆ ಅಪಪ್ರಚಾರವನ್ನು ಮಾಡಿದಾಗ, ಅವ್ರ ಬಗ್ಗೆ ಅಸೂಯೆ ಮನೋಭಾವನೆಯನ್ನು ಹೊಂದಿದಾಗ, ಅಥವಾ ಅವ್ರ ಬಗ್ಗೆ ನಾವು ಕೆಟ್ಟ ಮಾತುಗಳನ್ನು ಆಡಿದಾಗ ನಮಗೇನಾಗುತ್ತೆ ಕೇಳಿದ್ರೆ ಆ ಗುರುಶಾಪ ಪ್ರಾಪ್ತವಾಗುತ್ತೆ. ಒಂದು ಸ್ಥಾನ ಅವರಿಗೆ ಸಿಕ್ಕಿದೆ ಅಂದ ಮೇಲೆ ಆ ಸ್ಥಾನಕ್ಕೆ ತಕ್ಕನಾಗಿ ನಡ್ಕೊಳ್ತಕ್ಕಂಥ ಜವಾಬ್ದಾರಿ ಅವರಾಗಿರುತ್ತೆ. ಆ ರೀತಿ ಇರತಕ್ಕಂಥ ಗುರುಗಳಿಗೆ ನಾವು ಅಪಚಾರ, ನಿಂದನೆ, ಅವಾಕ್ಯ ನುಡಿಗಳನ್ನು ಮಾತಾಡ್ತಕ್ಕಂಥದ್ದು, ಅವರ ಹಾಗೆ ಇವರು ಹೀಗೆ, ಆ ಮಠಾಧೀಶರು ಹೀಗೆ, ಈ ಮಠಾಧೀಶರು ಹೀಗೆ, ಆ ಬ್ರಾಹ್ಮಣರು ಹೀಗೆ, ಈ ಬ್ರಾಹ್ಮಣರು ಹೀಗೆ, ಇಂತಹ ಮಾತುಗಳನ್ನು ಮಾತನಾಡಿದಾಗ ಆ ದೋಷ ಖಂಡಿತವಾಗ್ಲೂ ಅವ್ರಿಗೆ ತಾಗಲ್ಲ. ಅವ್ರಿಗೇನೋ ಸ್ವಲ್ಪ ಪ್ರಮಾಣದ ಮನಸ್ಸಿಗೆ ನೋವಾಗಬಹುದು, ಆದರೆ ಅದನ್ನ ಮಾತಾಡ್ತಕ್ಕಂಥ ವ್ಯಕ್ತಿಗಳಿಗೆ ಏನಾಗುತ್ತೆ ಕೇಳಿದ್ರೆ ಆ ಒಂದು ಶಾಪ ಪ್ರಾಪ್ತವಾಗುತ್ತೆ. ಅವರವರು ತಮ್ಮ ತಮ್ಮ ಕೆಲಸಗಳಲ್ಲಿ ಪರಿಣಿತಿಯನ್ನು ಹೊಂದಿರ್ತಾರೆ, ಅವರವರ ಕೆಲಸವನ್ನು ಶ್ರದ್ಧೆಯಿಂದ ಮಾಡ್ತಾ ಇರ್ತಾರೆ. ಅವ್ರಿಗೆ ಗೊತ್ತಿರುತ್ತೆ ಯಾವುದು ಸರಿ ಯಾವುದು ತಪ್ಪು ಅಂತಕ್ಕಂಥದ್ದು. ಅದ್ರ ಬಗ್ಗೆ ನಾವು ಮಾತನಾಡ್ಲಿಕ್ಕೆ ಹೋಗಬಾರ್ದು. ಒಂದು ಸ್ಥಾನವನ್ನು ಅವರಿಗೆ ಸಮಾಜ ನೀಡಿದೆ ಅಂದಮೇಲೆ ಅದಕ್ಕೆ ತಕ್ಕನಾಗಿ ಗೌರವವನ್ನು ನಾವು ಕೊಡಬೇಕು. ಅದನ್ನು ಹೊರತುಪಡಿಸಿ ಅವರು ಮಾಡಿರ್ತಕ್ಕಂಥ ಕೆಲವೊಂದು ತಪ್ಪು ಕೆಲಸಗಳಿಗೆ ಅವ್ರು ಏನು ಮಾಡ್ತಾರೆ ಕೇಳಿದ್ರೆ ಭಗವಂತ ಶಿಕ್ಷೆಯನ್ನು ನೀಡ್ತಾರೆ. ಅದನ್ನ ನಾವು ಅವ್ರ ಬಗ್ಗೆ ತಪ್ಪಾಗಿ ಯಾವ ಕಾರಣಕ್ಕೂ ಮಾತನಾಡಬಾರದು, ಅಪಪ್ರಚಾರವನ್ನು ಮಾಡಬಾರ್ದು, ಗುರುಗಳಿಗೆ ಅಪನಿಂದನೆ ಇರಬಾರದು, ಅಸೂಯೆ ಮಾಡ್ತಕ್ಕಂಥ ಮನೋಭಾವನೆ ಹೊಂದಬಾರದು. ಈ ರೀತಿ ಮಾಡಿದಾಗಲೂ ಕೂಡ ನಮಗೆ ಗುರುಶಾಪ ಪ್ರಾಪ್ತವಾಗುತ್ತೆ. ಇನ್ನು ಮತ್ತೊಂದು ರೀತಿಯಲ್ಲಿ ನೋಡೋದಾದ್ರೆ, ಸಾತ್ವಿಕ ಜನರಿಗೆ, ಒಳ್ಳೆಯ ಜನರಿಗೆ, ಒಳ್ಳೆಯ ಮನಸ್ಸನ್ನ ಉಳ್ತಕ್ಕಂತಹ ಜನರಿಗೆ ನಾವು ಪೀಡೆಯನ್ನು ಮಾಡಿದಲ್ಲಿ, ಅಂದ್ರೆ ಒಳ್ಳೆಯ ಜನರಿಗೆ ನಾವು ತೊಂದರೆಯನ್ನು ಕೊಟ್ಟಲ್ಲಿ, ಅವ್ರಿಗೆ ಪೀಡೆಯನ್ನು ಉಂಟು ಮಾಡದಲ್ಲಿ, ತೊಂದರೆಯನ್ನು ಉಂಟು ಮಾಡದಲ್ಲಿ ಏನಾಗುತ್ತೆ ಕೇಳಿದ್ರೆ ನಮ್ಗೆ ಖಂಡಿತವಾಗ್ಲೂ ಗುರುಶಾಪ ಪ್ರಾಪ್ತವಾಗುತ್ತೆ. ಇನ್ನು ಒಳ್ಳೆಯ ಜನ ಅಂದ್ರೆ ಯಾರು ಅಂದರೆ ಅವರ ಪಾಡಿಗೆ ಅವರವರ ಕೆಲಸಗಳನ್ನು ಶ್ರದ್ಧೆಯಿಂದ ಮಾಡ್ತಕ್ಕಂಥವರು, ಸಮಾಜದಲ್ಲಿ ಒಳ್ಳೆಯ ಹೆಸರು, ಸ್ಥಾನಮಾನ, ಗೌರವ ಹೊಂದಿರತಕ್ಕಂಥವರು, ದೇವರ ಬಗ್ಗೆ, ಗುರುಗಳ ಬಗ್ಗೆ, ಅವರವರ ತಂದೆ ತಾಯಿಗಳ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇಟ್ಕೊಂಡಿರ್ತಕ್ಕಂಥವ್ರು. ಅವರು ಅವ್ರ ಮನೆಯಲ್ಲಿ ಅವರ ಒಂದು ಕೆಲಸವನ್ನ, ಅಂದರೆ ಅವರ ತಂದೆ ತಾಯಿಯನ್ನ ಚೆನ್ನಾಗಿ ನೋಡ್ಕೊಳ್ಳೋದಾಗಿರ್ಬೋದು, ಹೆಂಡತಿಯನ್ನು ಪ್ರೀತಿ ಮಾಡೋದಾಗಿರ್ಬೋದು, ಮಕ್ಕಳನ್ನು ಚೆನ್ನಾಗಿ ನೋಡ್ಕೊಳ್ಳೋದಾಗಿರ್ಬೋದು, ಸಮಾಜದಲ್ಲಿ ಒಂದಿಷ್ಟು ಒಳ್ಳೆ ಕೆಲಸಗಳನ್ನು ಮಾಡೋದಾಗಿರ್ಬೋದು, ನೆರೆಹೊರೆಯವರಿಗೆ ಸಹಾಯ ಮಾಡೋದಾಗಿರ್ಬೋದು, ಆಮೇಲೆ ದಾನ ಧರ್ಮವನ್ನು ಮಾಡೋದಾಗಿರ್ಬೋದು, ಇಂಥ ವ್ಯಕ್ತಿಗಳು ಒಳ್ಳೆಯವರು ಅನ್ಸ್ಕೊಳ್ತಾರೆ. ಇಂಥವರಿಗೆ ನಾವು ಅಸೂಯೆ ಮನೋಭಾವನೆ ಹೊಂದತಕ್ಕಂಥದ್ದು, ಅವರಿಗೆ ಪೀಡೆಯನ್ನು ಉಂಟು ಮಾಡೋದು, ತೊಂದರೆಯನ್ನು ಉಂಟು ಮಾಡೋದು, ಅವ್ರ ಬಗ್ಗೆ ಕೆಟ್ಟದಾಗಿ ಮಾತನಾಡೋದು, ಅವ್ರ ಬಗ್ಗೆ ಅಪಪ್ರಚಾರ ಮಾಡೋದು, ಇದನ್ನೆಲ್ಲ ಮಾಡಿದಾಗ ನಮ್ಗೆ 100% ಏನಾಗುತ್ತೆ ಕೇಳಿದ್ರೆ ಗುರುಶಾಪ ಪ್ರಾಪ್ತವಾಗುತ್ತೆ. ಯಾಕಂದ್ರೆ ನೀವು ಒಳ್ಳೆಯವರು ತೊಂದರೆ ಕೊಡ್ತಿದ್ದೀರಿ ಅಂತಂದ್ರೆ ಖಂಡಿತವಾಗಲೂ ಗುರುಗಳ ಮೇಲೆ ಕೋಪಗೊಳ್ತಾರೆ. ಈ ತರನಾದಂಥ ಕೆಲಸಗಳನ್ನು ಮಾಡ್ತಕ್ಕಂಥದ್ದು. ಮತ್ತೆ ಮತ್ತೊಂದು ರೀತಿಯಲ್ಲಿ ಹೇಗೆ ಗುರುಶಾಪ ಪ್ರಾಪ್ತವಾಗುತ್ತೆ? ಒಂದು ಅಕ್ಷರವನ್ನು ಹೇಳಿಕೊಟ್ಟವನು ಗುರುನೇ, ಸಾಗರದಷ್ಟು ವಿದ್ಯೆ ಕೊಟ್ಟವನು ಗುರುನೇ, ಹೌದಲ್ಲ? ಅಂದ್ರೆ ಇದರರ್ಥ ಗುರು ಅಂದ ತಕ್ಷಣ ನಮ್ಮ ಮನಸ್ಸಲ್ಲಿ ಕೆಲವೊಂದು ಗೊಂದಲಗಳು ಮೂಡುತ್ತೆ. ಸ್ವಾಮಿ, ಗುರುಗಳಂದ್ರೆ ಯಾರು? ನಮಗೆ ವಿದ್ಯಾದಾನ ಮಾಡಿದವರು? ಹೌದು, ಅವರು ಗುರುಗಳೇ. ಶಾಲೆಯಲ್ಲಿ ನಮಗೆ ಶಿಕ್ಷಣವನ್ನು ಹೇಳ್ಕೊಟ್ಟಿರ್ತಕ್ಕಂಥವ್ರು ಅವರು ಗುರುಗಳೇ. ನಮ್ಮ ಇಷ್ಟು ಬೆಳೆದಷ್ಟು ದೊಡ್ಡವರಾಗಲಿ ಕಾರಣೀಕೃತ ಆಗಿದ್ದೀವಿ, ತಂದೆ ತಾಯಿಗಳು ಗುರುಗಳೇ. ನಾವೆಲ್ಲರೂ ಸರ್ವೇ ಸಾಮಾನ್ಯವಾಗಿ ಆರಾಧನೆ ಮಾಡ್ತಕ್ಕಂಥವ್ರು, ಹೌದಲ್ಲ? ಎಲ್ಲರಿಗೂ ಗೊತ್ತಿದೆ, ಗುರುಗಳ ಆರಾಧನೆ ಮಾಡ್ತೀವಿ. ರಾಘವೇಂದ್ರ ಸ್ವಾಮಿ, ಗುರುದತ್ತಾತ್ರೇಯ, ಗುರು ರೇಣುಕಾಚಾರ್ಯ, ಗುರು ಶಂಕರಾಚಾರ್ಯ, ಹೌದಲ್ಲ? ಈ ರೀತಿಯಾಗಿ ಸಹಸ್ರ ರೀತಿಯಲ್ಲಿ ಗುರುಗಳು ಜನ್ಮವನ್ನು ತಾಳಿದ್ದಾರೆ ಮತ್ತು ಈ ಒಂದು ಭೂಲೋಕದಲ್ಲಿ ಆಗ್ತಕ್ಕಂತಹ ಕೆಲವೊಂದಿಷ್ಟು ಅಧರ್ಮ ಕಾರ್ಯಗಳ ವಿರುದ್ಧವಾಗಿ ಹೋರಾಡಿದ್ದಾರೆ. ಜನರನ್ನ ಆ ಅಧರ್ಮದಿಂದ ಧರ್ಮ ಜಾಗೃತಿ ಕಡೆಗೆ ನಡೆಸ್ಕೊಂಡು ಬಂದಿದ್ದಾರೆ, ಧರ್ಮ ಬೋಧನೆಯನ್ನು ಮಾಡಿದ್ದಾರೆ. ಈ ಗುರು ಪರಂಪರೆ ಅಂತಕ್ಕಂಥದ್ದು ಇವತ್ತಿಂದ ಬಂದಿರತಕ್ಕಂಥದ್ದಲ್ಲ, ಇದು ಸನಾತನವಾದದ್ದು. ನಮ್ಮ ಸನಾತನ ಧರ್ಮ ಎಷ್ಟು ಪುರಾತನವಾಗಿದೆಯೋ, ಹಳೆಯದಾಗಿದೆಯೋ, ಅಷ್ಟು ಪುರಾತನ ಒಂದು ಇತಿಹಾಸವನ್ನು ಉಳ್ತಕ್ಕಂಥದ್ದು ಗುರು ಪರಂಪರೆ. ವಿದ್ಯೆಯನ್ನ ನೀಡಿರ್ತಕ್ಕಂತಹ ಗುರುಗಳಿಗೆ ಅಪಚಾರ ಮತ್ತು ಅಪನಿಂದನೆ ಮಾಡ್ತಕ್ಕಂಥದ್ದು, ಗುರುದ್ರೋಹವನ್ನು ಬಗೆತಕ್ಕಂಥದ್ದು. ಒಬ್ಬರಿಂದ ಒಂದಿಷ್ಟು ವಿದ್ಯೆಯನ್ನ ಕಲಿತುಕೊಂಡ ಮೇಲೆ ಅವರ ಬಗ್ಗೆನೇ ಅಪಪ್ರಚಾರ ಮಾಡ್ತಕ್ಕಂಥದ್ದು. ಅಂದ್ರೆ ಯಾವ ರೀತಿ ಅಂತಂದ್ರೆ, ಅವರಿಂದ ಒಂದಿಷ್ಟು ಸಹಾಯವನ್ನು ಪಡೆದುಕೊಂಡು ಅವರಿಂದ ಒಂದಿಷ್ಟು ವಿದ್ಯೆಯನ್ನು ಕಲಿತು ಅವರ ಬಗ್ಗೆನೇ ನಾಲ್ಕಾರು ಜನರ ಹತ್ರ ಕೆಟ್ಟದಾಗಿ ಮಾತಾಡಿದಾಗ, ಅವಾಕ್ಯ ನಿಂದನೆಯನ್ನು ಮಾಡಿದಾಗ, ಅಪಪ್ರಚಾರವನ್ನು ಮಾಡಿದಾಗ ಖಂಡಿತವಾಗ್ಲೂ ಏನು ಕೇಳಿದ್ರೆ ಅಂತಹ ವ್ಯಕ್ತಿಗಳಿಗೆ ಗುರುಶಾಪ ಖಂಡಿತವಾಗ್ಲೂ ಪ್ರಾಪ್ತವಾಗುತ್ತೆ. ಈ ರೀತಿ ಗುರುಶಾಪ ಹೊಂದಿರತಕ್ಕಂತಹ ವ್ಯಕ್ತಿಗಳಿಗೆ ಏನೇನು ಸಮಸ್ಯೆಗಳು ಉಂಟಾಗುತ್ತೆ, ಯಾವ ರೀತಿಯಲ್ಲಿ ಅವರು ಜೀವನದಲ್ಲಿ ಕಷ್ಟಗಳಿಗೆ ಒಳಗಾಗ್ತಾರೆ ಅಂತಕ್ಕಂಥ ವಿಚಾರವನ್ನು ನೋಡೋಣ. ಮೊದಲನೇದಾಗಿ ಹೇಳಿದಾಗೆ ಮಾತಾಪಿತೃ ಸಂಬಂಧಪಟ್ಟ ಹಾಗೆ ತಂದೆ ತಾಯಿ ಮೊದಲ ಗುರು ಅಂತ ಏನು ಕರಿತೇವೆ, ಆ ಒಂದು ತಂದೆ ತಾಯಿಗೆ ಹಿಂಸೆಯನ್ನು ನೋಡೋದ್ರಿಂದ, ಅವರನ್ನು ಚೆನ್ನಾಗಿ ನೋಡ್ಕೊಳ್ಳದೆ ಇರೋದ್ರಿಂದ, ಅವರನ್ನು ಹೋಗಿ ವೃದ್ಧಾಶ್ರಮದಲ್ಲಿ ಹೋಗಿ ಬಿಟ್ಟು ಬರೋದ್ರಿಂದ, ಅವರಿಗೆ ಅವಾಕ್ಯ ಶಬ್ದಗಳಿಂದ ಮಾತನಾಡೋದ್ರಿಂದ ಅಂತಹ ವ್ಯಕ್ತಿಗಳಿಗೆ ಏನು ಪ್ರಾಪ್ತವಾಗುತ್ತೆ? ಹಾಗಾದ್ರೆ ಅವ್ರಿಗೆ ಏನು ಸಮಸ್ಯೆ ಕಾಡುತ್ತೆ ಅಂದ್ರೆ, ಅವರ ತಂದೆ ತಾಯಿಗಳಿಗೆ ಏನೇನು ತೊಂದರೆಗಳನ್ನ ಮಾಡಿರ್ತಾರೋ, ಯಾವ ರೀತಿ ಹಿಂಸೆಯನ್ನ ಮಾಡಿರ್ತಾರೋ, ಯಾವ ರೀತಿ ಅವಾಕ್ಯ ಶಬ್ದಗಳಿಂದ ನಿಂದನೆಯನ್ನು ಮಾಡಿರ್ತಾರೋ ಅಷ್ಟೂ ಕೂಡ ಅವರ ಸಂತಾನದಿಂದ, ಅಂದರೆ ಅವ್ರಿಗೆ ಹುಟ್ಟತಕ್ಕಂತಹ ಸಂತಾನದಿಂದ, ಅವ್ರಿಗೆ ಹುಟ್ಟತಕ್ಕಂಥ ಮಕ್ಕಳಿಂದ ಅಷ್ಟೂ ಒಂದು ಫಲವನ್ನು ಖಂಡಿತವಾಗಲೂ ಕರ್ಮಫಲ ಅಂತ ಏನು ಹೇಳ್ತೀವಿ, ಕರ್ಮದೋಷ ಅಂತ ಏನು ಹೇಳ್ತೀವಿ, ರಿಟರ್ನ್ ಆಗುತ್ತೆ. ಅದು ಅವ್ರಿಗೆ ಖಂಡಿತವಾಗಲೂ 100% ಬರುತ್ತೆ. ಈಗ ನಾವು ನೀವು ನೋಡೋ ಹಾಗೆ ಭಗವಂತ ಶಾಪ ಕೊಟ್ಬಿಡ್ತಾನೆ, ದೇವರವ್ರು ಕೆಟ್ಟದ್ದು ಮಾಡ್ಬಿಡ್ತಾನೆ ಅಂತ ಎಷ್ಟೋ ಜನ ನೋಡ್ತಿರ್ತಾರೆ. ತುಂಬಾ ಅವ್ರಿಗೆ ಮುಂದಿನ ಜನ್ಮದಲ್ಲಿ ಶ್ವಾನ ಆಗಿ ಹುಟ್ಟುತ್ತಾರೆ, ಹೌದಲ್ವಾ? ಈ ಥರ ಎಲ್ಲ ಬೈತಿರ್ತಾರೆ ಕೆಲವು, ಶ್ವಾನ ಆಗಿ ಹುಟ್ಟು ನೀನು, ಹುಚ್ಚನಾಗಿ ಹುಟ್ಟು, ಕೋತಿಯಾಗಿ ಹುಟ್ಟು, ಈ ಥರ ಎಲ್ಲ ಏನೋ ಹೇಳ್ತಿರ್ತಾರೆ. ಇದೆಲ್ಲ ಸುಳ್ಳು. ನಾನು ಹೇಳೋದೇನಂತಂದ್ರೆ, ಅವರವರು ಮಾಡಿರ್ತಕ್ಕಂಥ ಕರ್ಮಫಲವನ್ನು ಈ ಒಂದು ಕಲಿಯುಗದಲ್ಲಿ ಅವರ ಒಂದು ಅಂತ್ಯ ಆಗೋದ್ರೊಳಗಡೆ, ಅಂದ್ರೆ ಅವರ ಒಂದು ವಯಸ್ಸು ಆಗೋದ್ರೊಳಗಡೆನೆ ಭಗವಂತ ಅಷ್ಟನ್ನು ಅವರಿಗೆ ಕೊಡ್ತಾನೆ ಉಡುಗೊರೆಯಾಗಿ. ಸ್ವೀಕಾರ ಮಾಡಲೇಬೇಕು ಪ್ರತಿಯೊಬ್ಬರು ಅದನ್ನ. ಅಷ್ಟರೊಳಗಡೆ ಅದನ್ನೆಲ್ಲ ಅನುಭವಿಸ್ಬಿಟ್ಟೆ ಅವ್ರು ಹೋಗ್ಬೇಕು. ಇವರು ತಮ್ಮ ತಮ್ಮ ತಂದೆ ತಾಯಿಗಳಿಗೆ ಏನು ಉಪಟಾಳ ಕೊಟ್ಟಿರ್ತಾರೋ, ಒಂದು ಮಾತಾಪಿತೃಗಳಿಗೆ ಒಂದು ಕೃತಜ್ಞತೆ ಮನೋಭಾವನೆಯನ್ನು ಹೊಂದಿರಲ್ಲ. ತಂದೆ ತಾಯಿ ಅಂತಕ್ಕಂಥ ಗೌರವ, ಪ್ರೀತಿ ಅಂತಕ್ಕಂಥದ್ದು ಇರೋದೇ ಇಲ್ಲ. ಬರೀ ಹಣದ ವಿಚಾರದಲ್ಲಿ ಮಾತ್ರ ಅವರಿಗೆ ಮಾತ್ರ ತಂದೆ ತಾಯಿ ಬೇಕಾಗಿರುತ್ತೆ. ತಾವು ಭಗವಂತ ಅವರಿಗೆಲ್ಲ ಚೆನ್ನಾಗಿ ಕೊಟ್ಟ ಮೇಲೆ, ಭಗವಂತ ಅನ್ನೋದಕ್ಕಿಂತ ತಂದೆ ತಾಯಿ ಕೊಟ್ಟಿರ್ತಾರೆ ಅವರಿಗೆ ಆ ಸ್ಥಾನಮಾನವನ್ನು. ತಂದೆ ತಾಯಿ ಓದಿಸಿದಕ್ಕೇನೆ ಬೆಳೆಸಿದಕ್ಕೇನೆ ಅವ್ರು ಆ ಸ್ಥಾನಕ್ಕೆ ಹೋಗಿರ್ತಾರೆ. ದೇವರು ಆಮೇಲೆ ಬರ್ತಕ್ಕಂಥದ್ದು, ನೀವು ಮಾಡ್ತಕ್ಕಂಥ ಕರ್ಮದ ಮೇಲೆ ದೇವರಲ್ಲಿ ವರ ಕೊಡ್ತಾನೆ, ಅಂದ್ರೆ ಕೆಲಸನ ಉದ್ಯೋಗನ ಮತ್ತೊಂದು ಮಗ ಸಿಗುತ್ತೆ. ಇಂತಹ ತಂದೆ ತಾಯಿಗಳಿಗೆ ನಿಂದನೆಯನ್ನು ಮಾಡಿ ಅಪಚಾರವನ್ನು ಮಾಡಿ ಅವರು ಸುಖವಾಗಿರ್ತಾರೆ ಅಂದ್ರೆ ಸುಳ್ಳು. ಒಂದಿಷ್ಟು ಸಮಯ ಅಂತಿರುತ್ತೆ. ಆ ಸಮಯ ಬಂದ ಕೂಡಲೇ ಅವರ ಮಕ್ಕಳು ಏನ್ ಮಾಡ್ತಾರೆ ಕೇಳಿದ್ರೆ, ಅವರಿಗೆ ಒಂದು ಅವ್ರು ಹೇಗೆ ತಮ್ಮ ತಂದೆ ತಾಯಿ ಮನಸ್ಸನ್ನ ಘಾಸಿಗೊಳಿಸಿದಾರೋ, ಹೇಗೆ ಅವ್ರನ್ನ ತಗೊಂಡು ಅನಾಥಾಶ್ರಮದಲ್ಲಿ ಇಟ್ಟಿದಾರೋ, ಅದೇ ಪ್ರಕಾರವಾಗಿ ಕರ್ಮ ಇವ್ರನ್ನ ಹಿಂಬಾಲಿಸ್ಕೊಂಡು ಬರುತ್ತೆ. ಅವ್ರನ್ನೂ ಕೂಡ ನಾಳೆ ಅದೇ ಮಕ್ಕಳು, ನೀವು ನಮ್ಮ ತಾತನ ಅಜ್ಜಿನ ಇಟ್ಟಿಲ್ವಾ, ಹೋಗು ನೀನು ಇರು ಅಂತೇಳಿ ಅವ್ರ ಬಾಯಿಂದ ಮಾತು ಬರುತ್ತೆ. ಈ ರೀತಿಯಾಗಿ ಕೆಲವು ಜನ ಅನುಭವಿಸ್ತಾರೆ. ಇದು ಸ್ವಲ್ಪ ಏನಾಗುತ್ತೆ, ಟೈಮ್ ಹಿಡಿಯುತ್ತೆ. ಇದು ಏನಾಯ್ತು, ಸ್ವಲ್ಪ ಲಾಂಗ್ ಜರ್ನಿ ಆಯ್ತು ಅವರಿಗೆ. ಯಾಕೆ, ಇವ್ರ ಮಕ್ಕಳು ಹುಟ್ಟಿ ಅಲ್ಲಿವರೆಗೆ ಬರೋವರೆಗೂ. ಇನ್ನು ಸಡನ್ ಆಗಿ ಏನಾಗಬೇಕು, ತಂದೆ ತಾಯಿ ಹಿಂಸೆ ಮಾಡೋದ್ರಿಂದ ಅದ್ರ ಬಗ್ಗೆ ಬೇಕಲ್ವಾ ಮಾಹಿತಿ. ಏನು ಬರುತ್ತೆ ಗುರುಶಾಪ ಇದ್ದಲ್ಲಿ ಅಂತ ಹೇಳಿದಾಗ, ಗುರುಶಾಪ ಇರ್ತಕ್ಕಂಥವ್ರಿಗೆ ಪ್ರಥಮವಾಗಿ ಹೇಳ್ತಕ್ಕಂಥದ್ದು ಸಮಾಜದಲ್ಲಿ ಒಳ್ಳೆಯ ಹೆಸರು, ಸ್ಥಾನಮಾನ, ಗೌರವ ಸಿಕ್ಕಲ್ಲ. ಯಾರಿಗೆ ಗುರುಶಾಪ ಇರುತ್ತೋ ಅವರು ಪ್ರತಿ ವಿಚಾರದಲ್ಲೂ ಕೂಡ, ಪ್ರತಿಯೊಂದು ವ್ಯಕ್ತಿಯಿಂದ ಕೂಡ, ಸಮಾಜದಲ್ಲೂ ಕೂಡ ನಿಂದನೆ ಒಳಗಾಗ್ತಾರೆ. ಅವರು ಸಮಾಜದಲ್ಲಿ ಕೆಟ್ಟ ಹೆಸರು ಬರುತ್ತೆ, ಅವ್ರ ಬಗ್ಗೆ ಅಪಪ್ರಚಾರ ಬರುತ್ತೆ, ಅಪಪ್ರಚಾರವನ್ನು ಮಾಡ್ತಕ್ಕಂಥದ್ದು, ಮತ್ತೆ ಸುಳ್ಳು ಸುಳ್ಳು ವ್ಯಾಮೋಹಗಳು, ಸುಳ್ಳು ಕೊಳ್ಳುಗಳು ಅವ್ರ ಮೇಲೆ ಬರುತ್ತೆ, ಕಳ್ಳತನದ ಒಂದು ಏನು ಅಪವಾದ ಬರ್ತಕ್ಕಂಥದ್ದು, ಕೆಟ್ಟ ಮಾತುಗಳು ಬರ್ತಕ್ಕಂಥದ್ದು. ಸಮಾಜದಲ್ಲಿ ಒಟ್ಟಾರೆಯಾಗಿ ಅವರಿಗೆ ಒಳ್ಳೆಯ ಒಂದು ಹೆಸರು, ಸ್ಥಾನಮಾನ, ಗೌರವ ಪ್ರಾಪ್ತವಾಗಲ್ಲ ಗುರುಶಾಪ ಗಾಢವಾಗಿದ್ದಲ್ಲಿ, ಅಂದ್ರೆ ತುಂಬಾ ಇದ್ದಲ್ಲಿ ಅಂತಹ ಜನರಿಗೆ. ಇನ್ನು ಎರಡನೇದಾಗಿ ಹೇಳೋದಂದ್ರೆ, ಈ ಒಂದು ಗುರುಶಾಪ ಇರತಕ್ಕಂಥ ವ್ಯಕ್ತಿಗಳಿಗೆ ಉದ್ಯೋಗದಲ್ಲಿ ತೊಡಕುಗಳು ಉಂಟಾಗ್ತಾ ಇರುತ್ತೆ. ಅಂದ್ರೆ ಸ್ಥಿರವಾಗಿರ್ತಕ್ಕಂಥ ಒಂದು ಉದ್ಯೋಗ ಪ್ರಾಪ್ತವಾಗಲ್ಲ.
ಅಂದ್ರೆ ಒಂದು ಕೆಲಸವನ್ನ ಮಾಡಕ್ ಹೋದ್ರೆ ಅವ್ರಿಗೆ ಅಲ್ಲಿ ಒಂದಿಷ್ಟು ಜನರಿಂದ ಅಥವಾ ಸಹಾಯಕ ವರ್ಗದವರಿಂದ ಅಥವಾ ಮೇಲ್ವರ್ಗದವರಿಂದ ಉಪಟಳ ಆಗ್ತಕ್ಕಂಥದ್ದು, ಅಥವಾ ಅವ್ರು ಹೇಳ್ತಕ್ಕಂಥ ಕೆಲವೊಂದಿಷ್ಟು ವಿಚಾರಗಳು ಇವರಿಗೆ ತೊಂದರೆ ಆಗ್ತಕ್ಕಂಥದ್ದು. ಅಂದ್ರೆ ತಾವು ತಿಳ್ಕೊಂಡಿರೋದೇ ಹೆಚ್ಚು, ನನಗೆಲ್ಲ ಗೊತ್ತು ಅಂತಕ್ಕಂಥ ಮನೋಭಾವನೆ ವ್ಯಕ್ತಿಗಳು ಹೊಂದಿರ್ತಾರೆ. ಅಂದ್ರೆ ತಾನೇ ಶ್ರೇಷ್ಠ ಅಂತಕ್ಕಂಥ ಭಾವನೆ ಇವರಲ್ಲಿರುತ್ತೆ. ಬೇರೆ ಯಾರು ಇವ್ರಿಗೆ ಬಂದವರು ಉಪದೇಶ ಕೊಟ್ಟರು, ಬೇರೆ ಯಾರು ಬಂದು ಈ ಕೆಲಸ ಹೀಗಲ್ಲ ಹೀಗೆ ನೀವು ಮಾಡು ಅಂತಂದ್ರೆ ಅವ್ರು ಅದಕ್ಕೆ ಗೌರವವನ್ನು ಕೊಡಲ್ಲ. ಅವ್ರು ಯಾವಾಗ ಅವ್ರು ಹೇಳ್ತಕ್ಕಂಥ, ಅಂದ್ರೆ ಮೇಲ್ವರ್ಗದವ್ರು ಹೇಳ್ತಕ್ಕಂಥ ಅಥವಾ ಸಹಾಯಕ ವರ್ಗದವ್ರು ಹೇಳ್ತಕ್ಕಂಥ ವಿಚಾರಗಳಿಗೆ ಬೆಲೆಯನ್ನು ಕೊಡಲ್ವೋ, ಕೆಲಸಗಳಿಗೆ ಬೆಲೆಯನ್ನು ಕೊಡಲ್ವೋ, ಆವಾಗ ತಮ್ಮ ಉದ್ಯೋಗವನ್ನು ಕಳ್ಕೊಳ್ತಾರೆ. ಮತ್ತೆ ಅಲ್ಲೊಂದು 2 ತಿಂಗಳು ಕೆಲಸ ಮಾಡ್ತಾರೆ, ಮತ್ತೆ ಆ ಕೆಲಸ ಅಲ್ಲಿಗೆ ಅದನ್ನೇನು ಮಾಡ್ತಾರೆ, ಬಿಟ್ಬಿಡ್ತಾರೆ, ಬೇರೆ ಕೆಲಸಕ್ಕೆ ಹೋಗ್ಲಿಕ್ಕೆ ಪ್ರಯತ್ನ ಪಡ್ತಾರೆ. ಸ್ಥಿರವಾಗಿರ್ತಕ್ಕಂಥ ಉದ್ಯೋಗ ಪ್ರಾಪ್ತವಾಗಲ್ಲ. ಇದರಿಂದ ಏನಾಗುತ್ತೆ, ಹಣಕಾಸಿನ ಸಮಸ್ಯೆ ಬರುತ್ತೆ. ಯಾಕಂದ್ರೆ ಉದ್ಯೋಗ ಇದ್ರೆ ಹಣ ಬರುತ್ತೆ, ಉದ್ಯೋಗನ ಇಲ್ಲಂದ್ರೆ ಅಂತ ಹಣ ಬರುತ್ತೆ, ಹೌದಲ್ಲ? ಹಾಗಾಗಿ ಆ ಒಂದು ಹಣಕಾಸು ಸಮಸ್ಯೆ ಬಂದಾಗ ಆ ವ್ಯಕ್ತಿ ಏನಾಗ್ತಾನೆ, ಪ್ರತಿ ಸಾರಿನೂ ಕೂಡ ಒಂದು ಕಡೆ ಕೆಲಸಕ್ಕೆ ಹೋಗಿ ಅಲ್ಲಿ ತನ್ನ ಅಹಂಕಾರದಿಂದ ಅಥವಾ ಅವರ ಒಂದು ಮೇಲ್ವರ್ಗದ ಉಪಟಳದಿಂದ ಕೆಲಸವನ್ನು ಬಿಡ್ತಾನೆ. ಹಣದ ಸಮಸ್ಯೆ ಬರುತ್ತೆ. ಅವನು ಸಂಸಾರಿ ಆಗಿದ್ದಲ್ಲಿ ಸಂಸಾರದಲ್ಲಿ ಅಲ್ಲೋಲ ಕಲ್ಲೋಲ ಪ್ರಾರಂಭ ಆಗುತ್ತೆ. ಅಂದ್ರೆ ಹೆಂಡತಿ ಗೌರವ ಕೊಡಲ್ಲ, ಅಪ್ಪ ಅಮ್ಮ ಗೌರವ ಕೊಡಲ್ಲ, ಮಕ್ಕಳು ಗೌರವ ಕೊಡಲ್ಲ, ದುಡ್ಡು ಕೇಳ್ತಾರೆ, ಸಂಪಾದನೆ ಮಾಡು ಹೇಳ್ತಾರೆ, ಹೌದಲ್ಲ? ಅಂದ್ರೆ ಸಂಪಾದನೆ ಇದ್ದಲ್ಲಿ ಅವ್ರಿಗೆ ಬೆಲೆಯನ್ನು ಕೊಡ್ತಾರೆ ಆ ವ್ಯಕ್ತಿ. ಆ ವ್ಯಕ್ತಿ ಗುರು ಶಾಪದಿಂದ ಬಳಲಿರ್ತಾನೆ, ಅಹಂಕಾರ ಇರುತ್ತೆ, ಉದ್ಯೋಗ ಹೋಗಿರುತ್ತೆ, ಮನೆಯಲ್ಲಿ ಗೌರವ ಸಿಕ್ಕಲ್ಲ. ಅಂತಹ ವ್ಯಕ್ತಿ ಏನಾಗ್ತಾನೆ ಕೇಳಿದ್ರೆ ತನ್ನ ಮನಸ್ಥಿತಿಯನ್ನ, ಬುದ್ಧಿಯನ್ನ ಏನ್ ಮಾಡ್ತಾನೆ, ಪರಿವರ್ತನೆಗೆ ಒಳಪಡಿಸ್ತಾನೆ. ಅಂದರೆ ಇಷ್ಟು ದಿನ ಒಂದು ಪ್ರಮಾಣದಲ್ಲಿ ಆ ವ್ಯಕ್ತಿ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಮನಸ್ಸಿರುತ್ತೆ. ಇಷ್ಟೆಲ್ಲ ಆದ ಮೇಲೆ ಅಂದ್ರೆ ಸಮಾಜದಲ್ಲಿ ಕೆಟ್ಟ ಹೆಸರು, ಅಗೌರವ, ಕೆಲಸಕ್ಕೆ ಹೋದಲ್ಲಿ ತೊಂದರೆಗಳು, ಉಪದ್ರವ, ಅವರಿಗೆ ಉಪದ್ರ ಕೊಡ್ತಕ್ಕಂಥದ್ದು, ತೊಂದರೆ ಕೊಡ್ತಕ್ಕಂಥದ್ದು, ಇವೆಲ್ಲ ಆದಮೇಲೆ ಆ ವ್ಯಕ್ತಿ ಏನಾಗ್ತಾನೆ ಕೇಳಿದ್ರೆ ಭ್ರಷ್ಟನಾಗಿ ಅಥವಾ ಕಳ್ಳನಾಗಿ ಅಥವಾ ಕೊಲೆಗಡಕನಾಗಿ, ಅಂದ್ರೆ ಒಟ್ಟಾರೆ ಹೇಳ್ಬೇಕಾದ್ರೆ ವ್ಯಕ್ತಿ ಪೂರ್ತಿಯಾಗಿ ಪರಿವರ್ತನೆಗೊಳ್ತಾನೆ. ಯಾವುದೋ ಒಂದು ರೀತಿಯಲ್ಲಿ ಹಣ ಸಂಪಾದನೆ ಮಾಡ್ಬೇಕು, ಆ ಲೆಕ್ಕಕ್ಕೆ ಬರ್ತಾನೆ ಅವನು. ಅಂದ್ರೆ ಒಳ್ಳೆ ಕೆಲಸ ಮಾಡ್ಬೇಕಂತ ಇಷ್ಟು ದಿನ ಒದ್ದಾಡ್ತಾ ಇದ್ದ, ಶಾಪದಿಂದಾಗಿ ಅವನ ಅಹಂಕಾರದಿಂದಾಗಿ ತೊಂದರೆಗಳು ಉಂಟಾಗ್ತಿತ್ತು. ಇವಾಗ ಉದ್ಯೋಗವನ್ನು ಕಳೆದುಕೊಂಡಿದ್ದಾನೆ. ಉದ್ಯೋಗವನ್ನು ಕಳೆದ ಮೇಲೆ ಕೆಟ್ಟ ದಾರಿಯನ್ನು ಹಿಡಿತಾನೆ, ದುರ್ಮಾರ್ಗವನ್ನು ಹಿಡಿತಾನೆ. ಕಳ್ಳತನ ಮಾಡ್ತಕ್ಕಂಥದ್ದು, ಸುಳ್ಳು ಹೇಳ್ತಕ್ಕಂಥದ್ದು, ಒಬ್ಬರಿಗೆ ಮೋಸ ಮಾಡ್ತಕ್ಕಂಥದ್ದು, ಮೋಸ ಮಾಡಿ ಹಣ ಸಂಪಾದನೆ ಮಾಡ್ತಕ್ಕಂಥದ್ದು, ಇವೆಲ್ಲ ಅವನೇನು ಮಾಡ್ತಾನೆ ಕೇಳಿದ್ರೆ ಪ್ರಾರಂಭ ಮಾಡ್ತಾನೆ. ಒಟ್ಟಾರೆಯಾಗಿ ಅವನ ಸಮಾಜದಲ್ಲಿ ಇನ್ನೂ ಕೂಡ ಕೆಟ್ಟ ಹೆಸರು ಬಂದು ಅವನನ್ನು ಯಾರೂ ಕೂಡ ಗೌರವ ಕಾಣದೆ ಒಂದಲ್ಲ ಒಂದು ಹೋಗಿ ಒಂದಿನ ಅವನು ಏನಾಗ್ತಕ್ಕಂಥದ್ದು, ಜೈಲಿನಲ್ಲೋ ಮತ್ತೊಂದರಲ್ಲೋ ಹೋಗಿ ಅವನು ಇಡ್ತಾನೆ. ಆವಾಗ ಆ ವ್ಯಕ್ತಿ ಜೀವನ ಏನಾಗುತ್ತೆ, ಪರಿಪೂರ್ಣವಾಗಿ ಮುಗ್ದೇ ಹೋಗುತ್ತೆ. ಈ ರೀತಿಯಾದಂಥ ಸಮಸ್ಯೆಗಳು ಗುರುಶಾಪದಿಂದ ಪ್ರಾಪ್ತವಾಗ್ತಕ್ಕಂಥದ್ದು. ಅಂದರೆ ಚಿಕ್ಕ ಪ್ರಮಾಣದಲ್ಲಿರ್ತಕ್ಕಂತಹ ಒಂದು ಶಾಪವನ್ನ ಅಥವಾ ಒಂದು ತಪ್ಪು ಮಾಡಿರ್ತಕ್ಕಂತಹ ವಿಚಾರದಲ್ಲಿ, ತಂದೆ ತಾಯಿ ವಿಚಾರದಲ್ಲಾಗಿರ್ಬೋದು, ಗುರುಗಳ ವಿಚಾರದಲ್ಲಾಗಿರ್ಬೋದು, ಒಂದು ಗುರುಮುಖೇನವಾಗಿರ್ತಕ್ಕಂತಹ ಗುರುಗಳ ವಿಚಾರದಲ್ಲಾಗಿರ್ಬೋದು, ಅವರ ಬಗ್ಗೆ ಅಸೂಯೆ ಮನೋಭಾವನೆ, ಅಪನಿಂದನೆ, ಅಪಪ್ರಚಾರ ಇವೆಲ್ಲವನ್ನು ಮಾಡದೇ ಇದ್ದ ಪಕ್ಷದಲ್ಲಿ ಏನಾಗುತ್ತೆ ಕೇಳಿದ್ರೆ ಆ ವ್ಯಕ್ತಿ ಜೀವನ ಚೆನ್ನಾಗಿರುತ್ತೆ. ಅಥವಾ ತನ್ನಿಂದ ತಪ್ಪಾಯಿತು, ತನ್ನಿಂದ ಗುರುಗಳಿಗೆ ಏನಾಯಿತು ಕೇಳಿದ್ರೆ ಈ ರೀತಿಯಾಗಿ ನಾನು ಮಾತಾಡಬಾರ್ದಾಗಿತ್ತು ಅಂತಕ್ಕಂಥ ಪಶ್ಚಾತ್ತಾಪ ಅವನಲ್ಲಿದ್ದರೆ, ತಂದೆ ತಾಯಿಗೆ ತಾನು ಈ ಥರ ಮಾತಾಡಬಾರ್ದಾಗಿತ್ತು, ತಂದೆ ತಾಯಿಗೆ ನಾನು ಗೌರವವನ್ನು ಕೊಡಬೇಕಿತ್ತು ಅಂತಕ್ಕಂಥ ಪಶ್ಚಾತ್ತಾಪ ಮನಸ್ಸಲ್ಲಿ ಉಂಟಾದರೆ ಅವನಿಗೆ ಏನಾಗುತ್ತೆ ಕೇಳಿದ್ರೆ ಏನು ತೊಂದರೆಗಳಾಗಲ್ಲ. ಯಾವಾಗ ಅದೆಲ್ಲವನ್ನು ಮೀರಿ ಅವನು ನಿಲ್ತಾನೋ ಆವಾಗ 100% ಅವನಿಗೆ ಗುರುಶಾಪ ಸಂಪೂರ್ಣವಾಗಿ ಪ್ರಾಪ್ತವಾಗುತ್ತೆ. ಆ ಪ್ರಾಪ್ತವಾದ ನಂತರದಲ್ಲಿ ಆ ವ್ಯಕ್ತಿ ಸಂಪೂರ್ಣವಾಗಿ ನಶಿಸಿ ಹೋಗ್ತಾನೆ ಅಂತ ಹೇಳ್ಬೋದು. ಈ ರೀತಿಯಾಗಿ ಗುರುಶಾಪ ಮನುಷ್ಯನಿಗೆ ಬರ್ತಕ್ಕಂಥದ್ದು. ಮೊದಲೇ ಹೇಳಿದಾಗೆ ಸಮಾಜದಲ್ಲಿ ಕೆಟ್ಟ ಹೆಸರು, ಅಗೌರವ, ಅಪಕೀರ್ತಿ, ಸ್ಥಿರ ಉದ್ಯೋಗ ಇಲ್ಲದೇ ಇರತಕ್ಕಂಥದ್ದು, ಗೌರವ ಕೊಡದೇ ಇರತಕ್ಕಂಥದ್ದು, ಇವೆಲ್ಲವೂ ಕೂಡ ಪ್ರಾಪ್ತವಾಗಿ ವ್ಯಕ್ತಿ ಜೀವನ ಸಂಪೂರ್ಣವಾಗಿ ದುರ್ಬಲಗೊಳ್ಳುತ್ತೆ ಅಂಥೇಳಿ ಈ ಒಂದು ಗುರುಶಾಪದಲ್ಲಿ ಬರ್ತಾ ಹೋಗುತ್ತೆ. ಈ ರೀತಿಯಾಗಿ ಈ ಒಂದು ಗುರುಶಾಪ ಮನುಷ್ಯನ ಜೀವನದಲ್ಲಿ ಪರಿಣಾಮವನ್ನು ಬೀರ್ತದೆ. ತಮ್ಮಲ್ಲೇ ಮತ್ತೊಂದು ಕಳಕಳಿಯ ವಿನಂತಿ ಏನಂತಂದರೆ, ಎಲ್ಲರೂ ಕೂಡ ಅವರವರ ತಂದೆ ತಾಯಿಗಳನ್ನು ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಒಳ್ಳೆಯ ರೀತಿಯಲ್ಲಿ ಅವ್ರನ್ನ ನಡೆಸ್ಕೊಳ್ಳಿ. ಮನೆಯಲ್ಲಿ ಅವರ ಮಾತಿಗೆ ಬೆಲೆಯನ್ನು ಕೊಡಿ. ಎದುರು ವಾಕ್ಯವನ್ನು ಮಾತಾಡ್ತಕ್ಕಂಥದ್ದು ಅಂದರೆ ಅವ್ರಿಗೇನು ಕೇಳಿದ್ರೆ ಅವ್ರು ಮಾತಾಡ್ತಕ್ಕಂಥ ಪ್ರತಿ ಮಾತಿಗೆ ಎದುರು ಮಾತಾಡ್ತಕ್ಕಂಥದ್ದು, ಮನಸ್ಸಿಗೆ ನೋವು ಮಾಡ್ತಕ್ಕಂಥದ್ದು, ದಯವಿಟ್ಟು ಇದನ್ನು ಆದಷ್ಟು ಎಲ್ಲರೂ ಇದನ್ನು ಬಿಡಬೇಕು, ಇಂತಹ ಗುಣಗಳನ್ನು. ಮತ್ತು ತಮಗೆ ದೇವರು ಒಂದಿಷ್ಟು ಪ್ರಮಾಣದಲ್ಲಿ ಉದ್ಯೋಗವನ್ನು ಕೊಟ್ಟಿರ್ತಾನೆ, ಒಂದಿಷ್ಟು ಸಂಪಾದನೆಯನ್ನು ಕೊಟ್ಟಿರ್ತಾನೆ. ನಮಗೆ ಜನ್ಮ ನೀಡಿರ್ತಕ್ಕಂತಹ ತಂದೆ ತಾಯಿಗಳಿಗೆ ನಮ್ಮನ್ನು ಇಷ್ಟು ವರ್ಷಗಳ ಕಾಲ ಬೆಳೆಸಿ ದೊಡ್ಡವರನ್ನಾಗಿ ಮಾಡಿ, ಶಿಕ್ಷಣವನ್ನು ಕೊಡಿಸಿ, ಉದ್ಯೋಗವನ್ನು ಕೊಡಿಸಿ, ಮದುವೆಯನ್ನು ಮಾಡಿ, ನಾವು ಚೆನ್ನಾಗಿರಬೇಕು ಅಂಥೇಳಿ ಪ್ರತಿ ಹಗಲು ರಾತ್ರಿ ನಿದ್ದೆಯನ್ನು ಇಟ್ಟು ನಮ್ಮ ಬಗ್ಗೆನೇ ಕನಸುಗಳನ್ನು ಕಟ್ಟಿಕೊಂಡು ನಮ್ಮ ಬಗ್ಗೆನೇ ಯಾವಾಗಲೂ ವಿಚಾರಗಳನ್ನು ಮಾಡ್ತಾ ನಮ್ಮ ಮಕ್ಕಳು ಚೆನ್ನಾಗಿರಬೇಕು, ನಮ್ಮ ಮಕ್ಕಳು ಚೆನ್ನಾಗಿರಬೇಕು ಅಂತಕ್ಕಂಥ ಭಾವನೆಯನ್ನು ಹೊಂದಿರ್ತಾರೆ. ಅಂತಹ ಜೀವಕ್ಕೆ ನಾವು ನಮ್ಮ ಕೈಯಲ್ಲಿ ಹಣ, ಆಸ್ತಿ ಸಂಪಾದನೆ ಅವರು ಯಾವತ್ತೂ ಬಯಸಲ್ಲ. ನಮಗೆ ಹಣ ಕೊಡಲಿ, ಒಡವೆ ಕೊಡಲಿ, ವಸ್ತ್ರ ಕೊಡಲಿ, ಬಂಗಾರ ಮಾಡ್ಸಾಕ್ಲಿ, ಇದೆಲ್ಲ ಒಂದು ಜೀವನದ ಒಂದು ಭಾಗ. ಆದರೆ ಅವರು ಮೊದಲು ನಮ್ಮಿಂದ ಬಯಸ್ತಕ್ಕಂಥದ್ದು ನಮ್ಮ ಮಗ ನಮ್ಮ ಜೊತೆಗೆ ಚೆನ್ನಾಗಿರಬೇಕು, ಒಳ್ಳೆಯ ಮಾತುಗಳನ್ನು ಆಡಬೇಕು, ನಮ್ಮ ಮಾತಿಗೆ ಬೆಲೆಯನ್ನು ಕೊಡಬೇಕು, ನಮ್ಮನ್ನು ಕಷ್ಟ ಕಾಲದಲ್ಲಿ ನೋಡ್ಕೊಳ್ಬೇಕು, ಅಪ್ಪ ಊಟ ಮಾಡಿದ್ರ, ಅಮ್ಮ ಊಟ ಮಾಡಿದ್ರ ಅಂತಕ್ಕಂತಹ ಮಾತನ್ನು ಕೇಳಬೇಕು, ಈ ಥರ ಅಂತ ಬಯಸ್ತಾ ಇರ್ತಾರೆ. ಸಾಧ್ಯವಾದಷ್ಟು ಎಲ್ಲರಲ್ಲಿ ಕಳಕಳಿ ಪ್ರಾರ್ಥನೆ ಅಂದರೆ ನಿಮ್ಮ ನಿಮ್ಮ ತಂದೆ ತಾಯಿಯನ್ನು ವಯಸ್ಸಾದ ಕಾಲದಲ್ಲಿ ಅವ್ರನ್ನ ನೋಡ್ಕೊಳ್ತಕ್ಕಂಥ ಜವಾಬ್ದಾರಿ ನಮ್ಮದಾಗಿರುತ್ತೆ. ಎಲ್ಲರೂ ಕೂಡ ನಿಮ್ಮ ನಿಮ್ಮ ತಂದೆ ತಾಯಿಗಳನ್ನು ಗೌರವದಿಂದ ಕಾಣಿ, ಅವರನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಅವರು ನಿಮ್ಮನ್ನು ಯಾವ ರೀತಿಯಾಗಿ ಲಾಲನೆ ಪಾಲನೆಯನ್ನು ಮಾಡಿ ಬೆಳೆಸಿರ್ತಾರೋ ಅವರನ್ನೂ ಕೂಡ ನೀವು ಅಷ್ಟೇ ಒಂದು ಕಾಳಜಿಯಿಂದ ನೋಡ್ಕೊಳ್ತಕ್ಕಂಥದ್ದು. ವಯಸ್ಸಾದ ಕಾಲದಲ್ಲಿ ಮಕ್ಕಳು ತಂದೆ ತಾಯಿಗೆ ಆಸರೆ ಆಗಿರಬೇಕು ಅಂತ ಹೇಳ್ತಾರೆ. ಮೈಯಲ್ಲಿ ಶಕ್ತಿ ಇರೋರ್ಗೂ ಕೂಡ ಅವರು ದುಡಿತಾರೆ. ಯಾರು ಕೂಡ ಮನೆಯಲ್ಲಿ ಕೂತ್ಕೊಂಡು ಊಟ ಮಾಡಲ್ಲ. ಮಗ ದುಡಿತಿದ್ರು ಕೂಡ, ಮಕ್ಕಳು ದುಡಿತಾ ಇದ್ರು ಕೂಡ, ನನ್ನ ಮೈಯಲ್ಲಿ ಶಕ್ತಿ ಇರೋವರೆಗೂ ಕೂಡ ನಾನು ಸಂಪಾದನೆಯನ್ನು ಮಾಡ್ತೀನಿ ಅಂತಕ್ಕಂಥ ಎಷ್ಟೋ ತಂದೆ ತಾಯಿಗಳು ಇದ್ದಾರೆ, ತಮಗೆಲ್ಲ ಗೊತ್ತಿರುತ್ತೆ. ಯಾರು ಕೂಡ ಮಗನಿಗೆ ಒಳ್ಳೆ ಉದ್ಯೋಗ ಪ್ರಾಪ್ತವಾಗ್ಬಿಡ್ತು, ನಾನು ಯಾಕೆ ದುಡಿಬೇಕು ಅಂತಕ್ಕಂಥ ಭಾವನೆ ಅವರಲ್ಲಿ ಇರಲ್ಲ. ಮಗನಿಗೆ 1 ಲಕ್ಷ ರೂಪಾಯಿ ಸಂಬಳ ಬಂದರೂ ಕೂಡ ತಾನು ದುಡಿತಕ್ಕಂಥ 10,000 ರೂಪಾಯಿ ಸಂಬಳನೋ ಅಥವಾ 5,000 ರೂಪಾಯಿ ಸಂಬಳನೋ ಆ ಒಂದು ಕೆಲಸಕ್ಕೆ ಅಷ್ಟೇ ಪರಿಪೂರ್ಣ ಅಂತ ಗೌರವವನ್ನು ಅವರು ಕೊಡ್ತಾರೆ. ಆ ಒಂದು ಸಂಸಾರವನ್ನು ತೂಗಿಸ್ಕೊಂಡು ಹೊರಟಿರ್ತಾರೆ. ತನ್ನ ಮಗನಿಗೆ ಹೊರೆ ಆಗಬಾರ್ದು, ಯಾಕೆ ಅಂತಂತ ತನ್ನ ಮಕ್ಕಳಿಗೆ ಹೊರೆ ಆಗಬಾರ್ದು, ಅವ್ರದ್ದು ಸಂಸಾರ ಇದೆ, ಅವ್ರದ್ದು ಖರ್ಚು ವೆಚ್ಚಗಳಿರುತ್ತೆ ಅಂತಕ್ಕಂಥ ಭಾವನೆ ಅವರಲ್ಲಿರುತ್ತೆ. ಇದು ತಂದೆ ತಾಯಿಯಲ್ಲಿ ಮಾತ್ರ ಇರ್ಲಿಕ್ಕೆ ಸಾಧ್ಯ. ಇಷ್ಟೊಂದು ವಿಶಾಲವಾದಂಥ ಮನೋಭಾವನೆ ಬೇರೆ ಯಾರಲ್ಲೂ ಇದು ಸಿಕ್ಕಲ್ಲ. ಹಾಗಾಗಿ ಅಂಥ ತಂದೆ ತಾಯಿಗಳನ್ನ ವಯಸ್ಸಾದ ಕಾಲದಲ್ಲಿ ದಯಮಾಡಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊಳ್ಳೋದೇನೆಂದರೆ, ಚೆನ್ನಾಗಿ ನೋಡ್ಕೊಳ್ಳಿ ಆದಷ್ಟು ಅವರನ್ನು. ಖಂಡಿತವಾಗಲೂ ನಿಮಗಿರ್ತಕ್ಕಂಥ ಅಷ್ಟೂ ಶಾಪಗಳು, ಇವತ್ತೇನು ನಾವು ಕುತ್ಕೊಂಡು ಇನ್ನೂ ಬರ್ತಾ ಹೋಗುತ್ತೆ, ಜ್ಯೋತಿಷ್ಯದಲ್ಲಿ ತುಂಬ ಶಾಪಗಳಿದೆ. ಅದರಲ್ಲಿರ್ತಕ್ಕಂತಹ ಎಷ್ಟೋ ಶಾಪಗಳು, ಎಷ್ಟೋ ನಿಮ್ಮ ನಿಮ್ಮ ಕರ್ಮಗಳು ಖಂಡಿತವಾಗಲೂ ನಾಶವಾಗುತ್ತೆ ಈ ಒಂದು ಕೆಲಸ ಮಾಡೋದ್ರಿಂದ. ಹಾಗಾಗಿ ತಂದೆ ತಾಯಿ ಚೆನ್ನಾಗಿ ನೋಡ್ಕೊಳ್ಳಿ. ನಮ್ಮೆಲ್ಲರಿಗೂ ಕೂಡ ಭಗವಂತ ಒಳ್ಳೇದು ಮಾಡಲಿ. ಈ ಒಂದು ಗುರುಶಾಪ ಏನಿದೆ, ಇದರ ಒಂದು ಪರಿಹಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಖಂಡಿತವಾಗಲೂ ಮುಂದಿನ ಸಂಚಿಕೆಯಲ್ಲಿ ಗುರುಶಾಪ ವಿಮೋಚನೆ ಅಂತಕ್ಕಂತಹ ಒಂದು ವಿಡಿಯೋವನ್ನು ಪ್ರಸಾರ ಮಾಡ್ತೀವಿ. ಅದರಲ್ಲಿ ಗುರುಶಾಪವನ್ನು ಹೇಗೆ ಕಳ್ಕೊಳ್ಬೋದು ಅಂತಕ್ಕಂಥ ವಿಚಾರವಾಗಿ ಕೆಲವು ವಿಚಾರಗಳನ್ನು ಹೇಳ್ಕೊಡ್ಲಾಗುತ್ತೆ. ಹಾಗಾಗಿ ತಾವೆಲ್ಲರೂ ಕೂಡ ಮುಂದಿನ ವಿಡಿಯೋದಲ್ಲಿ ನಮ್ಮ ಒಂದು ಈ ಒಂದು ವಿಚಾರಗಳನ್ನು ತಿಳ್ಕೊಳ್ಬೇಕಂದ್ರೆ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇದ್ದಲ್ಲಿ ಖಂಡಿತವಾಗ್ಲೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದನ್ನು ಯಾಕೆ ನಾವು ಹೇಳ್ತಾ ಇದ್ದೀವಿ ಅಂತಂದರೆ, ನಾವು ತೆರೆದಿರ್ತಕ್ಕಂಥ ಈ ಒಂದು ಜ್ಯೋತಿಷ್ಯ ಕೇಂದ್ರ ಏನಿದೆ, ಜ್ಯೋತಿಷ್ಯದ ವಿಚಾರವನ್ನು ಹೊರತುಪಡಿಸಿ, ಯಾಕಂದರೆ ನಮಗೆಲ್ಲ ಗೊತ್ತಿರುತ್ತೆ, ನಮ್ಮ ಕರ್ನಾಟಕದಲ್ಲಿ ದೇಶ ಬಿಟ್ಬಿಡಿ, ದೇಶ ತುಂಬ ದೊಡ್ಡದು, ಜಗತ್ತು ಇನ್ನೂ ದೊಡ್ಡದು. ನಮ್ಮ ಕರ್ನಾಟಕದಲ್ಲಿ ಏನು ಕೇಳಿದ್ರೆ ಜ್ಯೋತಿಷಿಗಳು ತುಂಬ ಜನ ಇದ್ದಾರೆ, ಎಲ್ಲ ವಿದ್ವಾಂಸರು, ಪಂಡಿತರು. ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ಗುರು ಕೃಪೆ ಮಾಡಿರ್ತಕ್ಕಂಥದ್ದು. ಅಂದರೆ ಒಬ್ಬೊಬ್ಬರಿಗೆ ಒಂದೊಂದು ಶಕ್ತಿಯನ್ನು ಭಗವಂತ ಕೊಟ್ಟಿದ್ದಾನೆ. ಒಬ್ಬರು ವನಸ್ಪತಿಯಲ್ಲಿ ಪಂಡಿತರು, ಒಬ್ಬರು ತಾಂಬೂಲ ಶಾಸ್ತ್ರದಲ್ಲಿ ಪಂಡಿತರು, ಹೌದಲ್ಲ? ಒಬ್ಬರು ವ್ಯಕ್ತಿಯನ್ನು ನೋಡ್ತಿದ್ದ ಹಾಗೆ ಅವರ ಒಂದು ಹಾವಭಾವಗಳನ್ನು, ಕಷ್ಟಗಳನ್ನು ತಿಳಿಸ್ಕೊಡ್ತಕ್ಕಂಥವ್ರು, ಎಷ್ಟೋ ಜನ ಹಸ್ತರೇಖೆಗಳನ್ನು ನೋಡಿ ಶಾಸ್ತ್ರವನ್ನು ಹೇಳ್ತಕ್ಕಂಥವ್ರು, ಮನಸ್ಸಿನ ಭಾವನೆಗಳನ್ನು ಕೇಳಿ ಅದಕ್ಕೆ ಉತ್ತರವನ್ನು ಕೊಡ್ತಕ್ಕಂಥವರು, ಜಾತಕವನ್ನು ನೋಡಿ ಉತ್ತರವನ್ನು ಕೊಡ್ತಕ್ಕಂಥವ್ರು, ಸಮಸ್ಯೆಗೆ ಪರಿಹಾರ ಮಾಡ್ತಕ್ಕಂಥವ್ರು, ಕವಡೆಯನ್ನು ಹಾಕಿಬಿಟ್ಟು ಅವರಿಗೆ ಪರಿಹಾರವನ್ನು ಕೊಡ್ತಕ್ಕಂಥವ್ರು, ಸಮಸ್ಯೆಯನ್ನು ತಿಳಿಸಿ, ಎಲ್ಲ ರೀತಿಯಲ್ಲಿರ್ತಕ್ಕಂಥ ಜ್ಯೋತಿಷಿಗಳು, ಪಂಡಿತರು ಇದ್ದಾರೆ. ಎಲ್ಲರೂ ಕೂಡ ಅವರವರ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೊರಟಿದ್ದಾರೆ. ನಮ್ಮ ಒಂದು ಜ್ಯೋತಿಷ್ಯ ಕೇಂದ್ರದಲ್ಲಿ ಇದನ್ನು ಹೊರತುಪಡಿಸಿ ಸಮಾಜಕ್ಕೆ ಒಳ್ಳೆಯ ರೀತಿಯಲ್ಲಿ ಸಮಾಜದಲ್ಲಿ ಒಳ್ಳೆಯ ರೀತಿಯಾಗಿ ಬದುಕಲಿಕ್ಕಾಗಿ, ಮತ್ತೆ ನಮ್ಮ ನಮ್ಮ ಕೆಲಸಗಳು ಅದನ್ನ ಎಷ್ಟರ ಮಟ್ಟಿಗೆ ಯಾವ ರೀತಿಯಲ್ಲಿ ನಾವು ಮಾಡಬಹುದು ಅಂತಕ್ಕಂಥ ವಿಚಾರಗಳನ್ನು, ಮತ್ತೆ ನಾವು ಮಾಡ್ತಕ್ಕಂಥ ಸಣ್ಣ ಪುಟ್ಟ ತಪ್ಪುಗಳಿಂದಾಗಿ ಜೀವನದಲ್ಲಿ ಎಂತೆಂತಹ ಕಷ್ಟಗಳನ್ನು ಅನುಭವಿಸ್ತೀವಿ ಅಂತಕ್ಕಂಥ ವಿಚಾರವಾಗಿ, ಈ ರೀತಿಯಾಗಿ ಪ್ರತಿಯೊಬ್ಬರಿಗೂ ಗೌರವ ಕೊಡ್ತಕ್ಕಂಥ ವಿಚಾರವಾಗಿ, ಒಂದು ಜಾತಿ ಭೇದವನ್ನು ಮಾಡ್ತಕ್ಕಂಥದ್ದು, ಜಾತಿ ನಿಂದನೆಯನ್ನು ಮಾಡ್ತಕ್ಕಂಥದ್ದು, ಮತ್ತೇನು ಕೇಳಿದ್ರೆ ಕೆಳಗಿರ್ತಕ್ಕಂಥ ವ್ಯಕ್ತಿಯನ್ನು ಕಂಡು ಅಸೂಯೆ ಮನೋಭಾವನೆ ಹೊಂದತಕ್ಕಂಥದ್ದು, ಮತ್ತೊಬ್ಬರ ಬಗ್ಗೆ ಹೊಟ್ಟೆ ಕಿಚ್ಚಿನ ಭಾವನೆಯನ್ನು ಹೊಂದಿರತಕ್ಕಂಥದ್ದು, ಅಸೂಯೆಯನ್ನು ಇಟ್ಕೊಳ್ತಕ್ಕಂಥದ್ದು, ದ್ವೇಷವನ್ನು ಬೆಳೆಸ್ಕೊಳ್ತಕ್ಕಂಥದ್ದು, ಇವೆಲ್ಲ ನೀವೇನು ಮಾಡ್ತೀರಿ, ಇವೆಲ್ಲವೂ ಕೂಡ ಏನು ಕೇಳಿದ್ರೆ ತನ್ನ ಕೋಪ ತನ್ನ ಅರಿವಿನ ಕೇಡು ಅಂತ ಹೇಳ್ತಾರೆ. ನಮ್ಮಲ್ಲಿರ್ತಕ್ಕಂಥ ಕೋಪ, ತಾಪ, ದುಷ್ಟಗುಣಗಳು, ದುಶ್ಚಟಗಳು, ದುರಾಭ್ಯಾಸಗಳು, ದುರ್ಗುಣಗಳು ಇವು ನಮ್ಮನ್ನೇ ಹಾಳು ಮಾಡುತ್ತೆ ಬಿಟ್ರೆ ಬೇರೆ ಯಾರನ್ನೂ ಹಾಳು ಮಾಡಲ್ಲ. ಹೌದಲ್ಲ? ನಮ್ಮಲ್ಲಿರ್ತಕ್ಕಂಥ ಕೆಟ್ಟದ್ದು ಫಸ್ಟ್ ನಮ್ಮನ್ನ ಸುಡ್ತಾ ಹೋಗುತ್ತೆ. ನಮ್ಮಲ್ಲಿರ್ತಕ್ಕಂಥ ಕೆಟ್ಟದ್ದು ನಮ್ಮನ್ನ ಏನ್ ಮಾಡ್ತಾ ಹೋಗುತ್ತೆ? ಹಾಳು ಮಾಡ್ತಾ ಹೋಗುತ್ತೆ. ಸಮಾಜದಲ್ಲಿ ನಮ್ಮನ್ನ ಕೆಟ್ಟ ಸ್ಥಿತಿಲಿ ತಂದು ನಿಲ್ಲಿಸುತ್ತೆ. ಹಾಗಾಗಿ ನಮ್ಮಲ್ಲಿರ್ತಕ್ಕಂಥ ಲೋಪದೋಷಗಳನ್ನ ಫಸ್ಟ್ ನಾವು ತೆಗೆದುಹಾಕೊಳ್ಳೋಣ, ಆಮೇಲೆ ಮತ್ತೊಬ್ಬರ ಬಗ್ಗೆ ಏನು ಮಾಡ್ತಕ್ಕಂಥದ್ದು ನಾವು ಮಾತಾಡ್ತಕ್ಕಂಥದ್ದು. ನಮಗಿರ್ತಕ್ಕಂಥ ಎಷ್ಟೋ ಕರ್ತವ್ಯಗಳನ್ನು ನಾವೇನು ಮಾಡಬೇಕು? ಪಾಲನೆಯನ್ನು ಮಾಡಬೇಕು ಮೊದಲನೇದಾಗಿ. ಆ ಕರ್ತವ್ಯಗಳನ್ನ ಸರಿಯಾದ ರೀತಿಯಲ್ಲಿ ನಿಭಾಯಿಸಿದ ಮೇಲೆ ನಾವು ಮಾತಾಡ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಚಾನೆಲ್ನ ಮೂಲಕ ನಿಮಗೆ ತಿಳಿಸೋದೇನಂತಂದ್ರೆ, ಸದ್ಗುರು ಜ್ಯೋತಿಷ್ಯ ಕೇಂದ್ರ ಅಂತಕ್ಕಂಥದ್ದು ಬರೀ ಜ್ಯೋತಿಷ್ಯ ವಿಚಾರವಾಗಿ ಇರ್ತಕ್ಕಂತಹ ಚಾನಲ್ ಅಲ್ಲ. ಇದು ಜೀವನಕ್ಕೆ ಬೇಕಾದಂಥ ಕೆಲವೊಂದಿಷ್ಟು ಮೌಲ್ಯಗಳನ್ನ ತಮಗೆ ತಿಳಿಸ್ಕೊಡ್ಬೇಕು ಹೇಳಿ ಈ ಒಂದು ಚಾನಲ್ ನಾವು ಪ್ರಾರಂಭ ಮಾಡಿದ್ದೀವಿ. ನಮ್ಮ ದೇವಸ್ಥಾನಕ್ಕೆ ಬರ್ತಕ್ಕಂತಹ ಎಷ್ಟೋ ಜನ ಭಕ್ತರಿಗೆ ನಾವು ಈ ವಿಚಾರವಾಗಿ ಪ್ರತಿನಿತ್ಯವೂ ಕೂಡ ಹೇಳ್ತಾ ಇರ್ತೀವಿ. ಹೇಗೆ ಸನಾತನ ಧರ್ಮದ ಉಗಮ ಆಯಿತು, ನಮ್ಮ ಸಂಸ್ಕಾರ ಎಂಥದ್ದು, ನಮ್ಮ ಆಚರಣೆ ಎಂಥದ್ದು, ದೇವಸ್ಥಾನ ಬರಬೇಕಾದ್ರೆ ಏನೇನು ಮಾಡಬೇಕು, ಯಾವ ರೀತಿಯಲ್ಲಿ ಬರಬೇಕು, ತೀರ್ಥವನ್ನು ಹೇಗೆ ತೆಗೆದುಕೊಳ್ಬೇಕು, ಮಂಗಳಾರತಿಯನ್ನು ಹೇಗೆ ತೆಗೆದುಕೊಳ್ಬೇಕು, ಪ್ರಸಾದವನ್ನು ಹೇಗೆ ಸ್ವೀಕಾರ ಮಾಡ್ಕೊಳ್ಬೇಕು, ಭಗವಂತನಿಗೆ ಪ್ರದಕ್ಷಿಣೆಯನ್ನು ಹೇಗೆ ಮಾಡಬೇಕು, ನಮಸ್ಕಾರವನ್ನು ಹೇಗೆ ಮಾಡಬೇಕು, ಈ ಒಂದು ನಮ್ಮ ಧರ್ಮದ ಈ ಸಂಸ್ಕಾರಗಳನ್ನು, ಈ ಒಂದು ಕ್ರಮಗಳನ್ನು ನಾವು ಸರಿಯಾದ ರೀತಿಯಲ್ಲಿ ಮಾಡಿದ್ರೆ ನಮಗೆ 100ಕ್ಕೆ 100ರಷ್ಟು ಫಲಿತಾಂಶ ಸಿಕ್ಕೇ ಸಿಗುತ್ತೆ. ನಾವು ಯಾವುದನ್ನು ಕೂಡ ಸರಿಯಾಗಿ ಮಾಡ್ತಾ ಇಲ್ಲ, ಅದಕ್ಕೆ ನಮಗೆ ದೇವರು ಏನು ಮಾಡ್ತಿಲ್ಲ, ಅನುಕೂಲ ಮಾಡ್ತಾ ಇಲ್ಲ. ನಾವು ಈ ಚಿಕ್ಕ ಚಿಕ್ಕ ಏನು ವಿಷಯಗಳು, ತೀರ್ಥ ಕುಡಿಯೋದು ತುಂಬಾ ಚಿಕ್ಕ ವಿಷಯ ಅನ್ಕೊಂಡಿದ್ದೀರಿ, ಮಂಗಳ ತುಂಬಾ ಚಿಕ್ಕ ವಿಷಯ, ಏನು ಸ್ವಾಮಿ 2 ನಿಮಿಷದಲ್ಲಿ ಆಗೋಗುತ್ತೆ, ನಂಗೆ ಆಫೀಸಿಗೆ ಲೇಟ್ ಆಯಿತು, ಬೇಗ ಬೇಗ ಆರತಿ ಮಾಡಿ, ಬೇಗ ಬೇಗ ಅರ್ಚನೆ ಮಾಡಿ. ಎಷ್ಟೋ ಜನ ನಮ್ಮ ಹತ್ರ ಬರ್ತಾರೆ ಇಲ್ಲಿ. ಆ ಬೇಗ ಬೇಗ ಅನ್ನೋದು ನಿಮ್ಮ ಜೀವನ ಬೇಗ ಬೇಗ ಮುಗಿದು ಹೋಗುತ್ತೆ. ಜೀವನ ಯಾವತ್ತು ಬೇಗ ಬೇಗ ಹೇಳಬಾರ್ದು. ದೇವಸ್ಥಾನಕ್ಕೆ ಬಂದಾಗ ಸ್ವಲ್ಪ ಸಮಾಧಾನ ಇರಬೇಕು. ಒಂದು ಅರ್ಚನೆ ಮಾಡ್ತಾ ಇದ್ರೆ, ಮಂಗಳಾರತಿ ಮಾಡ್ತಾ ಇದ್ರೆ, ಅಥವಾ ಏನೋ ಒಬ್ಬರಿಗೆ ಜ್ಯೋತಿಷ್ಯ ಹೇಳ್ತಾ ಇದ್ರೆ, ಯಾರೋ ಬಂದಿರ್ತಾರೆ, ಕಷ್ಟಗಳನ್ನು ಹೇಳ್ಕೊಳ್ತಾ ಇರ್ತಾರೆ.
ಅಂಥ ಸಂದರ್ಭದಲ್ಲಿ ಸ್ವಲ್ಪ ತಾಳ್ಮೆ ಅಂತಕ್ಕಂಥದ್ದು ನಮಗಿರ್ಬೇಕಾಗತ್ತೆ. ಪ್ರತಿ ವಿಚಾರದಲ್ಲೂ ನಮಗೇನು ಕೇಳಿದ್ರೆ ಸ್ವಲ್ಪ ಸಹನೆ ಅಂತಕ್ಕಂಥ ಇರಬೇಕಾಗತ್ತೆ. ಇಂಥ ವಿಚಾರಗಳನ್ನ ಈ ಒಂದು ನಮ್ಮ ಜ್ಯೋತಿಷ್ಯ ಕೇಂದ್ರ ಮುಖೇನವಾಗಿ ನಾವು ಹೇಳ್ಕೊಡ್ತಾ ಇದ್ದೇವೆ. ಇದರಿಂದ ಖಂಡಿತವಾಗಲೂ ಕೂಡ ಸಮಾಜಕ್ಕೆ ಒಂದು ಉತ್ತಮವಾದಂತಹ ವಿಚಾರಗಳನ್ನು ನಾವು ಕೊಡುಗೆಯಾಗಿ ಕೊಡಬೇಕು ಅಂತೇಳಿ ನಿರ್ಧಾರವನ್ನು ಮಾಡಿದ್ದೀವಿ. ಗುರುಗಳು ನಮಗೆ ಎಷ್ಟು ಪ್ರಮಾಣದಲ್ಲಿ ಅದಕ್ಕೆ ತಕ್ಕನಾಗಿ ವಿದ್ಯೆಯನ್ನು ಕೊಟ್ಟಿದ್ದಾರೋ, ಅರ್ಹತೆಯನ್ನು ಕೊಟ್ಟಿದ್ದಾರೋ, ಆ ಪ್ರಕಾರ ಖಂಡಿತವಾಗಲೂ ಆ ಕೆಲಸವನ್ನು ನಾವು ಈ ಒಂದು ಸಮಾಜದ ಏಳಿಗೆಗಾಗಿ, ನಮ್ಮ ಧರ್ಮದ ಏಳಿಗೆಗಾಗಿ, ನಮ್ಮ ಧರ್ಮದ ಉದ್ಧಾರಕ್ಕಾಗಿ, ಈ ಪರಂಪರೆಯ ಉದ್ಧಾರಕ್ಕಾಗಿ, ಇದರ ಬೆಳವಣಿಗೆಗಾಗಿ ಖಂಡಿತವಾಗಲೂ ಕೂಡ ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಸಂಪೂರ್ಣ ಮಾಡ್ತಾ ಇದ್ದೀವಿ. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರೂ ಕೂಡ ತಮ್ಮ ತಮ್ಮ ತಂದೆ ತಾಯಿಯನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಮತ್ತೊಮ್ಮೆ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಒಳ್ಳೇದಾಗಲಿ.